ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿನ ದಿವಸ ಅಕ್ಕಸಾಲಿಗರ ಬಗ್ಗೆ ತಿಳಿದುಕೊಳ್ಳೋಣ. ಅಕ್ಕಸಾಲಿಗರು ಎಂದರೆ ಯಾರು? ಅಕ್ಕಸಾಲಿಗರು ಹೆಸರು ಹೇಗೆ ಬಂತು? ಅಕ್ಕಸಾಲಿಗರು ಮಾಡುವಂಥ ಕೆಲಸ ಏನು ಅಂತ ತಿಳಿದುಕೊಳ್ಬೇಕು ಅಂತಂದ್ರೆ ನಾವು ಮೂಲಕ್ಕೆ ಹೋಗಲೇಬೇಕು. ಆ ಒಂದು ಮೂಲಕ್ಕೆ ಹೋದಾಗ ಮಾತ್ರ ನಮಗೆ ಅಕ್ಕಸಾಲಿಗರು ಯಾರೆಂದು ತಿಳಿದುಕೊಳ್ಳಲು ಸಾಧ್ಯ. ಹಾಗಾಗಿ ಮೂಲಕ್ಕೆ ನಾವು ಹೋಗಬೇಕು ಅಂತಂದ್ರೆ ಪರಬ್ರಹ್ಮ ಶ್ರೀ ವಿಶ್ವಕರ್ಮನ ಸಮ್ಮುಖಕ್ಕೆ ಹೋಗಿ ಆ ಶ್ರೀ ವಿಶ್ವಕರ್ಮ ಪರಬ್ರಹ್ಮನಿಗೆ ಶಿರಷ್ಟಾಂಗ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಆ ಪ್ರಭುವಿನ ಮಾನಸ ಪುತ್ರರಾದಂಥ 5 ಜನ ಪುತ್ರರು ಮನು, ಮಯ, ತ್ವಷ್ಟ, ಶಿಲ್ಪಿ, ವಿಶ್ವಜ್ಞ. ಇವರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಉದ್ಯೋಗ ಮಾಡುವಂಥದ್ದು. ಆ ಉದ್ಯೋಗನ ನಾವು ನೋಡಿದಾಗ ಒಬ್ಬೊಬ್ಬರಿಗೂ ಕೂಡ ಒಂದು ವಿಶಿಷ್ಟವಾದ ವಿಶ್ವಕರ್ಮನ ಕಲೆ ಅಂತಲೇ ಹೇಳ್ಬೋದು. ಹಾಗಾಗಿ ಮನುವಿಗೆ ಕಬ್ಬಿಣದ ಕೆಲಸ, ಮಯನಿಗೆ ಮರಗೆಲಸ, ತ್ವಷ್ಟನಿಗೆ ಕಂಚಿನ ಕೆಲಸ, ಶಿಲ್ಪಿಗೆ ಶಿಲಾಶಿಲ್ಪದ ಕೆಲಸ ಮತ್ತು ವಿಶ್ವಜ್ಞನಿಗೆ ಚಿನ್ನದ ಕೆಲಸ. ನಾವೇನೀಗ ಅಕ್ಕಸಾಲಿಗೆ ಅಂತ ಏನು ಹೇಳ್ತೀವಿ, ಆ ಒಂದು ಕೆಲಸ ಮಾಡುವಂತ ಚಿನ್ನದ ಕೆಲಸ. ಹೀಗೆ ಹಲವಾರು ಕೆಲಸಗಳನ್ನ ಮಾಡುವುದು. ಅದೇ ರೀತಿ ಕೂಡ ಪಂಚ ವೃತ್ತಿಯನ್ನ ಮಾಡುವಂಥದ್ದು. ಹಾಗಾಗಿ ಈ ಪಂಚ ಕೆಲಸವನ್ನ ಮಾಡುವುದಕ್ಕಾಗಿಯೇ ಪಂಚಾಳ ಎಂಬ ಪದವೂ ಕೂಡ ಬಂತೆಂದು ಹಿಂದಿನ ಇತಿಹಾಸದಲ್ಲಿ ಪುಟ ತೆಗೆದು ನೋಡಿದಾಗ ಇತಿಹಾಸದಲ್ಲಿ ಕೂಡ ಪಂಚಾಳ ಪಂಚಾಳ ಅಂತೇಳಿ ಬಂದಿರತಕ್ಕಂಥದ್ದು ಕೂಡ ಔಚಿತ್ಯ. ಅದೇ ರೀತಿ ಕೂಡ ನಾವು ಒಬ್ಬೊಬ್ಬರದ್ದು ಕೂಡ ಒಂದೊಂದು ನೋಡಿದಾಗ ಇಲ್ಲಿ ಪ್ರತಿಯೊಬ್ಬರು ಕೂಡ ನಾವು ತಿಳಿದುಕೊಳ್ಳಲೇಬೇಕು. ಯಾಕಂತಂದ್ರೆ ಪ್ರತಿಯೊಂದು ಕೂಡ ಒಂದು ವಿಶಿಷ್ಟವಾದ ಕೆಲಸಗಳೇ ಇಲ್ಲಿ ಇದ್ದಾವೆ. ಯಾಕೆಂದ್ರೆ ಮನುವಿಗೆ ಕಬ್ಬಿಣದ ಕೆಲಸ ಮಾಡಬೇಕಾದ್ರೆ ಆ ಕಬ್ಬಿಣದ ಕೆಲಸ ಯಾರೆಲ್ಲ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಕಮ್ಮಾರಿಕೆ ಅಂತೇಳಿ ಕರೆಯುವಂಥದ್ದು. ಅದೇ ರೀತಿ ಕೂಡ ಮಯ, ಆ ಮಯನಿಗೆ ಮಾಡುವಂತ ಕೆಲಸ ಯಾವುದು ಅಂತಂದ್ರೆ ಮರಗೆಲಸ, ಕಟ್ಟಿಗೆ ಕೆಲಸ. ಆ ಕಟ್ಟಿಗೆ ಕೆಲಸವನ್ನ ಮಾಡುವಂತವರಿಗೆ ಬಡಿಗೇರ, ಬಡಿಗ ಅಂತೇಳಿ ಕರೆಯುವಂಥದ್ದು. ಅನಂತರ ತೊಷ್ಟನಿಗೆ ಕಂಚಿನ ಕೆಲಸ. ಆ ತೊಷ್ಟ ಕಂಚಿನ ಕೆಲಸ ಮಾಡಬೇಕು ಅಂತಂದ್ರೆ ಆ ಕಂಚಿನ ಕೆಲಸ ಮಾಡುವಂತವರಿಗೆ ಕಂಚುಗಾರ ಅಂತೇಳಿ ಕರೆಯುವಂಥದ್ದು. ಅದೇ ರೀತಿ ಕೂಡ ಶಿಲ್ಪಿ ಅಂದ್ರೆ ಶಿಲಾಶಿಲ್ಪದ ಅಂದ್ರೆ ಕಲ್ಲು ಕೆತ್ತನೆಯನ್ನ ಮಾಡುವಂತಹ ಶಿಲ್ಪಿಗೆ ಒಬ್ಬ ಶಿಲ್ಪಿ ಅಂತಾನೆ ಕರೆಯುವಂಥದ್ದು. ಹಾಗಾಗಿ ಶಿಲಾಶಿಲ್ಪದ ಕೆಲಸಕ್ಕೆ ಒಬ್ಬ ಶಿಲ್ಪಿ ಅಂತಾನೆ ನಾವು, ಶಿಲಾಶಿಲ್ಪಿ ಅಂತಾನೆ ನಾವು ಕರಿತೀವಿ ಅವರಿಗೆ. ಅದೇ ರೀತಿ ಕೂಡ ವಿಶ್ವಜ್ಞ, ಆ ವಿಶ್ವಜ್ಞ ಚಿನ್ನದ ಕೆಲಸ ಮಾಡುವಂಥದ್ದು. ಚಿನ್ನದ ಕೆಲಸ ಮಾಡುವಂಥವರಿಗೆ ನಾವು ಅಕ್ಕಸಾಲಿಗ ಅಂತಾನು ಕರಿತೀವಿ. ಅದೇ ರೀತಿ ಕೂಡ ಹಲವಾರು ಪದಗಳು ನಾವು ಚಿನ್ನದ ಕೆಲಸ ಮಾಡುವಂಥವರಿಗೆ ಕರೆಯುವಂಥದ್ದು, ಈಗಿನ ಜನಮಾನಸದಲ್ಲಿ ಕರೆಯುವಂಥದ್ದು. ಹಾಗಾಗಿ ಆ ಅಕ್ಕಸಾಲಿಗರನ್ನ ನಾವು ಹಲವಾರು ರೀತಿಯಲ್ಲಿ ಕರೆಯುವಂಥದ್ದು. ಅದೇ ರೀತಿ ಕೂಡ ಅಕ್ಕಸಾಲಿಗರು ಬಂಗಾರ, ಬೆಳ್ಳಿ, ವಜ್ರ, ರತ್ನ ಮುಂತಾದ ಎಲ್ಲ ಕುಸುರಿ ಕೆಲಸಗಳನ್ನ ಮಾಡುವಂತ ನಿಷ್ಣಾತರಂತಾನೆ ಹೇಳ್ಬೋದು. ಈ ಅಕ್ಕಸಾಲಿಗರಿಗೆ ಹಲವಾರು ಹೆಸರುಗಳು ಕೂಡ ಉಂಟು. ಈಗಿನ ಹಲವಾರು ಕಡೆ ಕೆಲವೊಂದು ಭಾಗದಲ್ಲಿ ಅವರಿಗೆ ಚಿನಿವಾರ ಅಂತ ಹೇಳ್ತಾರೆ, ಚಿನಿವಾಲ ಅಂತ ಹೇಳ್ತಾರೆ, ಪತ್ತಾರ, ಸೋನಾರ, ಅಕ್ಕಸಾಲ ಅಂತ ಹೇಳ್ತಾರೆ, ಅಕ್ಕಸಾಲೆ ಅಂತ ಹೇಳ್ತಾರೆ, ಅಗಸಾಲೆ ಅಂತ ಹೇಳ್ತಾರೆ. ಹೀಗೆ ಹಲವಾರು ರೀತಿಯಲ್ಲಿ ಇವರನ್ನ ಒಂದೊಂದು ಬಗೆಯಲ್ಲಿ ಒಂದೊಂದು ರೀತಿಯಲ್ಲಿ ಕರೆಯುವಂಥದ್ದು. ಆದರೆ ಇದು ಅರ್ಕ ಎಂದ್ರೆ ಸೂರ್ಯ ಎಂಬ ಅರ್ಥ ಇದೆ ಅಂತ ಹೇಳುವಂಥದ್ದು. ಅದೇ ರೀತಿ ಕೂಡ ಈ ಒಂದು ಅರ್ಕಶಾಲೆ ಅಂದ್ರೆ ಇದಕ್ಕೆ ಅರ್ಕ ಅಂತ ಅಂದ್ರೆ ಸೂರ್ಯನಿಗೆ ಸಂಬಂಧಿಸಿದ ಕಾರ್ಯ ಆಗಿರುವುದರಿಂದ ಇದಕ್ಕೆ ಅರ್ಕ ಶಾಲೆ. ಅದೇ ರೀತಿ ಕೂಡ ಇದು ಸೂರ್ಯನಿಗೆ ಸಂಬಂಧಿತ ಆಗಿರುವುದರಿಂದ ಇದಕ್ಕೆ ಕಾರ್ಯಾಗಾರ ಅಂತಂದು ಕೂಡ ಕರಿತಾ ಇರ್ತಕ್ಕಂಥದ್ದು. ಹಾಗಾಗಿ ಇದನ್ನ ನಾವು ಅರ್ಕಶಾಲೆಯ ಅಂದ್ರೆ ವಿಶ್ವಜ್ಞನ ಕಾರ್ಯಾಗಾರ ಅಂತೇಳಿ ಕೂಡ ಕರೆಯುವಂಥದ್ದು. ಹೀಗೆ ಹಲವಾರು ಕೆಲಸಗಳನ್ನ ಮಾಡ್ತಾ ಬರ್ತಿರ್ತಕ್ಕಂಥವ್ರು ಅಂತಂದ್ರೆ ಈ ಅಕ್ಕಸಾಲಿಗರು. ಅಕ್ಕಸಾಲಿಗರನ್ನ ನಾವು ನೋಡುವುದಾತಂತಂದ್ರೆ ಇವರು ಕೂಡ ಹಲವಾರು ವೈಚಿತ್ಯಗಳೊಂದಿಗೆ ಬಂದಂಥವ್ರು. ಇವರನ್ನ ನಾವು ಅಕ್ಕಸಾಲಿಗರಿಗೆ ಸಾಕಷ್ಟು ಇತಿಹಾಸವನ್ನ ಪುಟಗಳನ್ನ ತೆಗೆದು ನೋಡ್ಬೇಕು ಅಂತಂದ್ರೆ ಕ್ರಿಸ್ತಪೂರ್ವ 4000 ವರ್ಷಗಳ ಹಿಂದಿನೇ ಒಂದು ಕಂಚಿನ ಕೆಲಸ ಆಗಿರ್ಬೋದು, ಆಭರಣಗಳ ಕೆಲಸ ಆಗಿರ್ಬೋದು, ಅವೆಲ್ಲ ಇತ್ತು ಅನ್ನೋದಕ್ಕೆ ಸಾಕ್ಷಿಗಳು ಶಿಲಾಶಾಸನದಲ್ಲಿ ಈಗಲೂ ಕೂಡ ಸಿಗ್ತಾವೆ. ಆದ್ರೆ ಅದೇ ರೀತಿ ಕೂಡ ಪ್ರತಿಯೊಬ್ಬರಿಗೂ ಕೂಡ ತ್ರಿಭುವನ ಮಲ್ಲನ ಅಕ್ಕಸಾಲಿಗನ ಉತ್ತಮೋಜನರ ರಾಜಮುದ್ರೆಯನ್ನುಳ್ಳ ಕಮ್ಮಟದಾಣೆಯಿಂದ ಚಿನ್ನವನ್ನೊತ್ತಿ ನಾಣ್ಯವನ್ನು ತಯಾರಿಸುತ್ತಿದ್ದನೆಂದು ಆ ಒಂದು ಶಿಲಾಕಾಂತ್ ಪತ್ತಾರ್ ಅವರು ಬರೆದಂತ ಒಂದು ಪುಸ್ತಕದಲ್ಲಿ ಕೂಡ ಒಂದನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಆ ಒಂದು ಪುಸ್ತಕದಲ್ಲಿ ಕೂಡ ಹಲವಾರು ಬಗೆಯ ಒಂದು ವಿಶಿಷ್ಟವಾದ ಲೇಖನಗಳನ್ನ ಕೂಡ ಅವರು ನಮ್ಮೆಲ್ಲರಿಗೂ ಕೂಡ ಒದಗಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ನಾವೆಲ್ಲ ಅಕ್ಕಸಾಲಿಗರು ಯಾರೆಲ್ಲ ಇದ್ದಾರೋ ಅವರೆಲ್ಲರೂ ಕೂಡ ತಿಳಿದುಕೊಳ್ಳುವಂಥದ್ದು. ಅದೇ ರೀತಿ ಕೂಡ ಯಾರೆಲ್ಲ ವಿಶ್ವಕರ್ಮರು ಇದ್ದಾರೋ ಆ ವಿಶ್ವಕರ್ಮರು ಕೂಡ ಪ್ರತಿಯೊಬ್ಬರು ಕೂಡ ಓದಲೇಬೇಕಾದಂತ ಪುಸ್ತಕ ಅಂತಂದ್ರೆ ಅಕ್ಕಸಾಲಿಕೆ, ಡಾಕ್ಟರ್ ಶಿಲಾಕಾಂತ್ ಪತ್ತಾರ್ ಅವರು ಬರೆದಂಥದ್ದು. ಅದೇ ರೀತಿ ಕೂಡ ಈ ಒಂದು ಸಂಪಾದಕರು ಇಂಜಿನಿಯರ್ ಭೀಮಸೇನ್ ಬಡಿಗೇರವರು, ಅವ್ರದ್ದು ಅಗಾಧವಾದ ಕೆಲಸ ಅಂತಾನೆ ಹೇಳ್ಬೋದು. ಸಾಕಷ್ಟು ಇಂಥ ಪುಸ್ತಕಗಳನ್ನ ನಮ್ಮ ಕನ್ನಡ ನಾಡಿಗೆ ಕೊಟ್ಟಂತ ಕೊಡುಗೆ ಏನಾದರೂ ಇದೆ ಅಂತಂದ್ರೆ ಅದು ಭೀಮಸೇನ್ ಬಡಿಗೇರ್ ಅವರಿಗೆ ಸಲ್ಲುತ್ತಂತಾನೆ ಹೇಳ್ಬೋದು. ಅದೇ ರೀತಿ ಕೂಡ ಈ ಅಕ್ಕಸಾಲಿಗ ಪದ ಸಾಕಷ್ಟು ರೀತಿಯಲ್ಲಿ ಬಂದಂಥದ್ದು. ನಾವು ಈ ಅಕ್ಕಸಾಲಿಗನ ಒಂದು ನೋಡಿದಾಗ ಸಾಕಷ್ಟು ರೀತಿಯಲ್ಲಿ ಬಂದಂಥದ್ದು. ಹಿಂದೆ ನಾವು ಇತ್ತೀಚಿನ ಇಲ್ಲೇ ಸಮೀಪದಲ್ಲೇ ಇರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯ ಅಂತ ಏನೋ ಇತ್ತು, ಶ್ರೀಕೃಷ್ಣ ದೇವರನ ಆಡಳಿತದಲ್ಲಿ ಇರ್ತಕ್ಕಂಥ ಶ್ರೀಕೃಷ್ಣ ದೇವರಾಯ ಆಡಳಿತ ಇರುವಂತ ಸಂದರ್ಭದಲ್ಲಿ ಆ ಶ್ರೀಕೃಷ್ಣ ದೇವರಾಯ ಹಲವಾರು ನಮ್ಮ ವಿಶ್ವಕರ್ಮರಿಗೆ ಸಾಕಷ್ಟು ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಒಬ್ಬ ಶ್ರೀಕೃಷ್ಣ ದೇವರಾಯ ಅಂತ ಅರಸು ಇದ್ದಿದ್ದರಿಂದಲೇನೆ ಇವತ್ತು ಸಾಕಷ್ಟು ಕರಕುಶಲಗಳಿಗೆ ಒಂದು ಆದ್ಯತೆಯನ್ನ ಕೊಟ್ಟಂತವ್ರು ಶ್ರೀಕೃಷ್ಣ ದೇವರಾಯರಂತಾನೆ ಹೇಳ್ಬೋದು. ಯಾಕಂದ್ರೆ ಅವರು ಕೊಟ್ಟಂತ ಕೊಡುಗೆ ಸಾಕಷ್ಟು ಇದಾವೆ. ಯಾಕಂದ್ರೆ ಅವರು ಒಬ್ಬ ದೈವಿ ಭಕ್ತನಾಗಿರೋದ್ರಿಂದ ಹಲವಾರು ದೇವಾಲಯಗಳಿಗೆ ಸಾಕಷ್ಟು ವಜ್ರ, ವೈಡೂರ್ಯ, ಕಿರೀಟ ಹೀಗೆ ಹಲವಾರು ಕಾಣಿಕೆಗಳನ್ನ ಬಂಗಾರ, ಬೆಳ್ಳಿ ನಿರ್ಮಿತವಾಗಿರ್ತಕ್ಕಂಥ ಅಕ್ಕಸಾಲಿಗರು ನಿರ್ಮಿಸಿಕೊಟ್ಟಂತಹ ಆ ಒಂದು ಎಲ್ಲ ಆಭರಣಗಳನ್ನು ದೇವಾಲಯಕ್ಕೆ ತಲುಪಿಸುವಂತ ಕೆಲಸವನ್ನ ಶ್ರೀಕೃಷ್ಣ ದೇವರಾಯ ಮಾಡಿದಾನೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಕೂಡ ಆಂಧ್ರದ ಪ್ರಸಿದ್ಧ ತಿರುಪತಿಯ ದೇವಸ್ಥಾನಕ್ಕೆ ಶ್ರೀಕೃಷ್ಣ ದೇವರಾಯ 7 ಬಾರಿ ಭೇಟಿಯನ್ನ ಕೊಟ್ಟಿದ್ದಾನೆ. ಆ 7 ಬಾರಿ ಭೇಟಿಯನ್ನು ಕೊಡಬೇಕಾದ್ರೂ ಕೂಡ ಪ್ರತಿ ಬಾರಿಯೂ ಕೂಡ ತನ್ನದೇ ಆದ ಅಕ್ಕಸಾಲಿಗರು ನಿರ್ಮಿಸಿಕೊಟ್ಟಂತಹ ಆಭರಣಗಳನ್ನ ತೆಗೆದುಕೊಂಡು ಆ ಭಗವಂತನಿಗೆ, ಆ ತಿರುಪತಿಯ ತಿಮ್ಮಪ್ಪನಿಗೆ ಕೊಟ್ಟಂಥದ್ದು ಕೊಡುಗೆ ಸಾಕಷ್ಟು ಇದಾವೆ. ಅದೇ ರೀತಿ ಕೂಡ ಒಂದೊಂದು ನಾವಿಲ್ಲಿ ನೋಡೋದಾಯ್ತು ಅಂತಂದ್ರೂ ಕೂಡ ಒಂದು ವಜ್ರ ಖಚಿತ ಉಡುದಾರವನ್ನು ಕೊಟ್ಟಿದ್ದಾರೆ. 17 ಚಿನ್ನದ ಸರಗಳು, 139 ಪಚ್ಚ, 5 ರತ್ನ, 508 ವಜ್ರಗಳು ಮತ್ತು 186 ಮಾಣಿಕ್ಯಗಳನ್ನು ಒಳಗೊಂಡಂತೆ ಇರತಕ್ಕಂಥ ಚಿನ್ನದ ಸರಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಕೂಡ ಒಂದು ಕಟಾರಿ ಮತ್ತು 131 ವಜ್ರ. ಆ ಕಟಾರಿಗೆ ಇಷ್ಟೊಂದು ವಜ್ರಗಳನ್ನ, 431 ಮಾಣಿಕ್ಯವನ್ನ, 2 ನೀಲಮಣಿಗಳಿಂದ ಕೂಡಿದ ಮತ್ತು 3500 ಚಿಕ್ಕ ಮುತ್ತುಗಳಿಂದಾದ ಗೊಂಡೆ ಇರುವ ಓರೆ, ಹೀಗೆ ಹಲವಾರು ಒಂದು ಕೊಡುಗೆಗಳನ್ನ ಕೊಟ್ಟಂತವರು ಶ್ರೀಕೃಷ್ಣ ದೇವರಾಯದವರು. ಅದೇ ರೀತಿ ಕೂಡ ಒಂದು ನಿಚ್ಚಳ ಕಟಾರಿ ಮತ್ತು 24 ಮಾಣಿಕ್ಯ ಖಚಿತ ಓರೆ, ಒಂದು ಚಿಕ್ಕ ಖಡ್ಗ ಮತ್ತು ಮುತ್ತಿನ ಗೊಂಡೆ, ಇದರ ಓರೆಗೆ 55 ಮಾಣಿಕ್ಯ, ಹೀಗೆ ಒಂದು ಸಾಕಷ್ಟು ಮತ್ತು ಒಂದು ಪಚ್ಚ ಮತ್ತು 36 ವಜ್ರಗಳು. ಇದು ಒಂದು ಚಿಕ್ಕ ಖಡ್ಗಕ್ಕೆ. ಅನಂತರ ಒಂದು ಪದಕಕ್ಕೆ 4 ದೊಡ್ಡ ಮುತ್ತು, 7 ಮಾಣಿಕ್ಯ, 10 ಪಚ್ಚಗಳು ಮತ್ತು 117 ವಜ್ರಗಳಿಂದ ಆದ. ನೋಡಿದ್ರಿ ಎಷ್ಟೊಂದು ಈ ಅಕ್ಕಸಾಲಿಗರಿಗೆ ಕೆಲಸ ಹಾಗೂ ಅವರ ಕೌಶಲ್ಯತೆ, ಅವರ ಕುಸುರಿ ಕೆಲಸಗಳನ್ನ ನಾವಿಲ್ಲೆಲ್ಲ ಆ ಒಂದು ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಅಕ್ಕಸಾಲಿಗರ ಬೆಲೆ ಇಲ್ಲಿ ಕಾಣಿಸ್ಬೋದು. ಒಂದು ಭುಜಕೀರ್ತಿಯ ಜೋಡು ಅಂದ್ರೆ 322 ಮುತ್ತುಗಳು, 360 ಮಾಣಿಕ್ಯ, 4 ನೀಲಮಣಿ, 247 ವಜ್ರಗಳು. ಒಂದಿದು ಭುಜಕೀರ್ತಿಯ ಜೋಡಿಗೆ. ಅದೇ ರೀತಿ ಕೂಡ ಒಂದು 17 ಎಳೆಗಳ ಹಾರ. ಈ 17 ಎಳೆಗಳ ಹಾರಕ್ಕೆ 30 ಮುತ್ತು, 210 ಮಾಣಿಕ್ಯ, 58 ವಜ್ರ ಮತ್ತು 5 ಪಚ್ಚಗಳಿಂದ ಆದದ್ದು. ಎಷ್ಟೊಂದು ಇಲ್ಲಿ ನಾವು ಹೇಳ್ತೀವಿ ಹಲವಾರು ವಿಚಾರಗಳನ್ನ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ನೋಡ್ಬೇಕಾಗಿತ್ತು ಅಂತೇಳಿ. ಅದನ್ನ ನೋಡದೆ ಇರೋರು ಕೂಡ ನಾವಿಲ್ಲಿ ಓದಿ ತಿಳ್ಕೊಂಡ್ರು ಸಾಕು, ಆ ಒಂದು ಆ ಸಾಮ್ರಾಜ್ಯವನ್ನ ಆಳಿದಂಥದ್ದನ್ನ ನಾವು ಮೆಲುಕು ಹಾಕ್ಬೋದು. ಒಂದು ಉತ್ಸವ ಮೂರ್ತಿಗೆಂದು 122 ಮುತ್ತು, ಇದರೊಳಗಡೆ 193 ಮಾಣಿಕ್ಯ, 104 ವಜ್ರ. ಆನಂತರ 3 ಕಿರೀಟಗಳಿಗೆ 405 ಮುತ್ತು, 284 ವಜ್ರ, 822 ಮಾಣಿಕ್ಯ, 91 ಪಚ್ಚ, 6 ನೀಲಮಣಿ. ಇಷ್ಟೊಂದು ಇವೆಲ್ಲ ಕೊಡುಗೆಗಳನ್ನು ಕೂಡ ಶ್ರೀಕೃಷ್ಣ ದೇವರಾಯ ಆ ಒಂದು ತಿರುಪತಿ ತಿಮ್ಮಪ್ಪನಿಗೆ ಈ ಬೆಲೆ ಬಾಳುವಂತ ಈ ಒಂದು ಕುಸುರಿ ಕೆಲಸ, ಕರಕುಶಲ ಕೆಲಸ, ಚಿನ್ನಗಳ ಕೆಲಸ ಇವೆಲ್ಲವನ್ನು ಕೂಡ ಆ ತಿರುಪತಿ ತಿಮ್ಮಪ್ಪನಿಗೆ ಕೊಟ್ಟಿದ್ದಾನೆ. ಆ ತಿರುಪತಿ ತಿಮ್ಮಪ್ಪನಿಗೆ ಕೊಡೋದಕ್ಕೆ ಬಂಗಾರವನ್ನ ಕೊಟ್ಟು ಅಕ್ಕಸಾಲಿಗನ ಕೈಯಲ್ಲಿ, ಪತ್ತಾರನ ಕೈಯಲ್ಲಿ ಮಾಡಿಸಿದಂಥದ್ದು ಅಂತಾನೆ ಹೇಳ್ಬೋದು. ಇದು ನಮ್ಮ ಎಲ್ಲ ವಿಶ್ವಕರ್ಮರಿಗೂ ಕೂಡ ಬಹಳ ಹೆಮ್ಮೆ ಪಡುವಂತ ವಿಷಯ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ನಾವು ಅಷ್ಟೊಂದು ನೈಪುಣ್ಯತೆ ಇರುವಂತಹ ಅಕ್ಕಸಾಲಿಗರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಕೊಡುಗೆ ಸಾಕಷ್ಟು ಇದೆ. ಪ್ರತಿಯೊಬ್ಬರು ಕೂಡ ಅಕ್ಕಸಾಲಿಗರು ಎಲ್ಲಾ ಕಡೆಗೂ ಕೂಡ ಆಗಿನಿಂದಲೂ ಕೂಡ ಈಗಲಿಂದನೂ ಕೂಡ ಇರುವಂಥದ್ದು. ಆದರೆ ಆ ಮೊದಲಿನ ಕರಕುಶಲ ಏನು ಇತ್ತೋ ಆ ಒಂದು ಕರಕುಶಲತೆ ಏನಿದೆ ಈಗ ಅದು ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಿನ ಜನ್ರೇಷನ್ನೇ ಚೇಂಜ್ ಆಗಿದೆ, ಆಗಿನ ಜನ್ರೇಷನ್ನೇ ಚೇಂಜ್ ಆಗಿದೆ. ಆಗಿನ ಅಷ್ಟೊಂದು ಕೈಯಲ್ಲಿ ಕೆಲಸ ಮಾಡುವಂತ, ಕೈ ಕೆಲಸಕ್ಕೆ ಬೇಕಾಗುವಂತ ವಸ್ತುಗಳು ಇಲ್ಲದೇ ಇದ್ದರೂ ಕೂಡ ತಮ್ಮ ಕೈಯಾರೆ ಮಾಡಿದಂಥದ್ದು ಎಲ್ಲವನ್ನ ನೋಡಿದಾಗ ಈ ಅಕ್ಕಸಾಲಿಗನಿಗೆ ಶ್ರೀಕೃಷ್ಣ ದೇವರಾಯ ಕೊಟ್ಟಂತ ಕೊಡುಗೆ ಅಂತಾನೆ ಹೇಳ್ಬೋದು. ಹಾಗಾಗಿ ಅಕ್ಕಸಾಲಿಗರಿಗೆ ಒಂದು ತಿಳ್ಕೊಳ್ಬೇಕಾಗಿದ್ದು ಇಷ್ಟು ವಿಚಾರಗಳನ್ನ ನಾವು ಇವತ್ತಿನ ದಿವಸ ತಿಳ್ಕೊಂಡಿದ್ದೀವಿ. ಅಕ್ಕಸಾಲಿಗ ಅಂತಂದ್ರೆ ಇಷ್ಟೇ, ಚಿನ್ನ, ಬೆಳ್ಳಿ, ವಜ್ರ, ಮುತ್ತು, ಅವಳ, ಪಚ್ಚ, ನೀಲ ಅಂತ ಏನ್ ನಾವೆಲ್ಲ ಅವಳ ಮಣಿಗಳನ್ನು ಕರಿತೀವಿ, ಅವೆಲ್ಲ ಹರಳುಗಳಿಗೆ ಸಂಬಂಧಿತ ಕೆಲಸಗಳಿಗೆ, ಅದಕ್ಕೆ ಬಂಗಾರಕ್ಕೆ ಸಂಬಂಧಿಸಿದ್ದಂತಾನೆ ಹೇಳ್ಬೋದು. ಇವೆಲ್ಲವೂ ಕೂಡ ಒಳಗೊಂಡಂತೆ ಆಭರಣಗಳನ್ನ ತಯಾರಿಸುವಂತವ್ರು ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಅಕ್ಕಸಾಲಿಗರು, ಪತ್ತಾರರು, ಚಿನಿವಾರರು ಅಂತೇಳಿ ಕರೆಯುವಂಥದ್ದು. ಹಾಗಾಗಿ ಇವತ್ತಿನ ದಿವಸ ಎಲ್ಲರೂ ಕೂಡ ಅಕ್ಕಸಾಲಿಗನ ಬಗ್ಗೆ ಯಾರೆಲ್ಲ ತಿಳ್ಕೊಂಡಿದ್ದೀರೋ, ಆ ತಿರುಪತಿ ತಿಮ್ಮಪ್ಪನಿಗೆ ಕೊಟ್ಟಂತ ಕಾಣಿಕೆಯಲ್ಲಿ, ಆ ತಿರುಪತಿ ತಿಮ್ಮಪ್ಪನ ಕಿರೀಟಗಳಲ್ಲಿ, ತಿರುಪತಿ ತಿಮ್ಮಪ್ಪನ ಆ ಒಂದು ಭುಜಕೀರ್ತಿ ಜೋಡುಗಳಲ್ಲಿ, ಕೊರಳ ಹಾರಗಳಲ್ಲಿ ಏನು ನೀವು ಎಲ್ಲ ನೋಡ್ತಾ ಇದ್ದೀರೋ ಅವೆಲ್ಲ ಕೂಡ ಇವತ್ತಿನ ದಿವಸ ಅಕ್ಕಸಾಲಿಗ ಮಾಡಿದಂತ ಆಭರಣಗಳೇ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸುತ್ತೆ. ಇದೆಲ್ಲವೂ ಕೂಡ ಇದೆಲ್ಲಕ್ಕೆ ಮೂಲ ಅಂತಂದ್ರೆ ನಮ್ಮ ವಿಶ್ವಜ್ಞ. ಆ ವಿಶ್ವಜ್ಞನ ಆರಾಧ್ಯ, ನಮ್ಮೆಲ್ಲ ಆರಾಧ್ಯ ದೈವ ಅಂತಂದ್ರೆ ಆ ಪರಬ್ರಹ್ಮ ಶ್ರೀ ವಿಶ್ವಕರ್ಮ. ಆ ವಿಶ್ವಕರ್ಮನಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಇವತ್ತಿನ ದಿವಸ ಅಕ್ಕಸಾಲಿಗರ ಬಗ್ಗೆ ನೀವೆಲ್ಲರೂ ಕೂಡ ತಿಳಿದುಕೊಂಡಿದ್ದೀರಿ. ಇನ್ನೂ ಹಲವಾರು ವಿಚಾರಗಳನ್ನ ನಾನು ಮತ್ತೆ ಮುಂದಿನ ಬಾರಿ ಹೊತ್ತುಕೊಂಡು ನಿಮ್ಮ ಮುಂದೆ ಕಣ್ಮುಂದೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ದಿವಸ ಎಲ್ಲರೂ ಕೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು.